ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವು ಕತೆಗಳನ್ನ ಕೇಳ್ತಾ ಇರ್ತೀರಾ, ನೋಡ್ತಾ ಇರ್ತೀರಾ. ಕತೆಗಳ ಮೇಲೆ ಮಕ್ಕಳಿಗೆ ತುಂಬ ಆಸಕ್ತಿ. ಅಷ್ಟೇ ಕೇಳಬೇಕು, ಮತ್ತೆ ಮತ್ತೆ ಕತೆ ಕೇಳಬೇಕು. ಯಾವ್ಯಾವ ಕತೆ ಕೇಳ್ತೀರಾ? ರಾಜರ ಕತೆ ಕೇಳ್ತೀರಾ, ಪುರಾಣದ ಕತೆ ಕೇಳ್ತೀರಾ? ಎಲ್ಲ ಕತೆಗಳನ್ನು ನೀವು ಬಹಳ ಪ್ರೀತಿಯಿಂದ ಕೇಳ್ತೀರಾ ಮತ್ತೆ ನೋಡ್ತೀರಾ. ನಿಮಗೆ ಕತೆಗಳು ಅಂದ್ರೆ ಬಹಳ ಇಷ್ಟ. ನಾನು ಕತೆ ಹೇಳೋಕ್ ಬರ್ ಬಂದಿದ್ದೀನಿ. ನನ್ನ ಹೆಸರು ಡಾಕ್ಟರ್ ಅರುಣ್ ಕುಮಾರ್ ಅಂತ. ನಾನು ಮೈಸೂರಿನ ಎಂ ಎಂ ಕೆ ಮತ್ತು ಎಸ್ ಡಿ ಎಂ ಮಹಿಳಾ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ನಾನು ನಿಮಗೆ ಒಂದೊಳ್ಳೆಯ ಕಥೆಯನ್ನ ಹೊತ್ತು ತಂದಿದ್ದೇನೆ. ಒಂದು ಒಳ್ಳೆಯ ಕಥೆಯಾದ ಆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಕಥೆಯನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಒಂದೂರಲ್ಲಿ ಒಬ್ಬ ಶ್ರೀಮಂತನಿದ್ದ. ಆ ಶ್ರೀಮಂತ ಬಡವರಿಗೆಲ್ಲ ಹಣವನ್ನ ಕೊಟ್ಟು ಸಾಲವಾಗಿ ಅವರಿಂದ ಹೆಚ್ಚಿನ ಬಡ್ಡಿಯಿಂದ ಹಣವನ್ನ ಪಡ್ಕೊಂಡು ತುಂಬಾ ಧನಿಕನಾಗಿದ್ದ, ಶ್ರೀಮಂತನಾಗಿದ್ದ ಅವನು. ಆ ಶ್ರೀಮಂತ ದೊಡ್ಡ ಶ್ರೀಮಂತನಾಗಿ ಹಣ ಸಂಪಾದನೆ ಮಾಡಿ ಐಶ್ವರ್ಯವಂತನಾದ. ಎಲ್ಲಾ ಬಡವರ ಬಡವರ ಹತ್ರ ಹಣವನ್ನೆಲ್ಲ ಪಡ್ಕೊಂಡ. ಈಗಿರ್ಬೇಕಾದ್ರೆ ಅವನು ಶ್ರೀಮಂತನಾಗಿ ಹಣನೆಲ್ಲ ತಂದು ಮನೆಯಲ್ಲಿ ಇಟ್ಕೊಳಕ್ಕಾಗದೆ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ದ. ಅಯ್ಯೋ, ನಾನು ಇಷ್ಟೊಂದು ಹಣವನ್ನ ಸಂಪಾದನೆ ಮಾಡಿದೆ, ಇನ್ ಹೆಂಗೆ ಏನ್ ಮಾಡೋದು ನಾನು ಅಂತ ಯೋಚನೆ ಮಾಡಿ ಅವನು ಕೊನೆಗೆ ಅವನು ತಂದ ಹಣವನ್ನೆಲ್ಲ ಎಲ್ಲಿ ಮನೇಲಿಟ್ರೆ ಕಳ್ಳರೆಲ್ಲ ಹಣವನ್ನ ಕದ್ಬಿಡ್ಬೋದು, ನಾನು ಏನ್ ಮಾಡೋದು ಅಂತ ಯೋಚನೆ ಮಾಡಿ ಕೊನೆಗೆ ಅವನದೇ ತೋಟದ ಜಮೀನಿನಲ್ಲಿ ಒಂದು ಅರಳಿ ಮರದ ಕೆಳಗೆ ಈ ತನ್ನ ಒಡವೆ ಇದ್ದ ಹಣ ಎಲ್ಲವನ್ನು ತಗೊಂಡೋಗಿ ಒಂದು ಗುಂಡಿಯನ್ನ ಅಗೆದು ಆ ಹಣನೆಲ್ಲ ಆ ದುಡ್ಡನ್ನೆಲ್ಲ ತಗೊಂಡೋಗಿ ಆ ಗುಂಡಿಯಲ್ಲಿ ಮುಚ್ಚಿ ಇಟ್ಟ. ಮುಚ್ಚಿಟ್ಟು ಮಣ್ಣು ಮುಚ್ಚಿ ಮನೆಗೆ ಬಂದು ರಾತ್ರಿ ಮಲ್ಕೊಂಡ. ಮತ್ತೆ ಅವನು ಮ ಬೆಳಿಗ್ಗೆ ಎದ್ದ, ಮತ್ತೆ ಎಲ್ಲ ಕೆಲಸ ಮುಗಿಸ್ದ. ರಾತ್ರಿ ಎಲ್ಲ ಜನಗಳು ಮಲಗಿದ್ದಾದ್ಮೇಲೆ ಅವನು ಒಂದು ದೀಪವನ್ನ ಇಟ್ಕೊಂಡು ತನ್ನ ತೋಟಕ್ಕೆ ಹೋಗಿ ಮತ್ತೆ ಹಣ ಇದೆಯಾ ಇಲ್ವಾ ಅಂತ ಅಲ್ಲಿ ನೋಡ್ಕೊಂಡು ಬರಕ್ಕೆ ದೀಪ ಕಂದೀಲು ಹಿಡ್ಕೊಂಡು ಹೋಗಿ ಅಗದು ಮತ್ತೆ ಆ ಜಮೀನನ್ನ ನೋಡ್ದ. ಅಲ್ಲಿ ದುಡ್ಡು ಹಣ ಎಲ್ಲ ಇತ್ತು. ಮತ್ತೆ ಅವನು, ಓ, ನನ್ನ ಹಣ ತುಂಬಾ ಜೋಪಾನವಾಗಿದೆ ಅಂತ ಹೇಳಿ ಮತ್ತೆ ರಾತ್ರಿಗೆ ನಾನು ಬರ್ತೀನಿ ಅಂತ ಹೇಳಿ ಅವನು ಬಂದ. ಮತ್ತೆ ಇದೇ ರೀತಿ ಅವನು ನಾಲ್ಕೈದು ಬಾರಿ ಮಾಡ್ದ, ಹಣ ಅವನ ತೋಟದಲ್ಲೇ ಇತ್ತು. ಇದೇ ರೀತಿ ಅವನು ಹಲವಾರು ಜನಕ್ಕೆ ಸಾಲ ಕೊಟ್ಟಿದ್ದ. ಒಬ್ಬ ಬಡ ವ್ಯಕ್ತಿಗೂ ಸಾಲ ಕೊಟ್ಟಿದ್ದ. ತನ್ನ ಮಗಳ ಮದುವೆಗಾಗಿ ಆ ವ್ಯಕ್ತಿ ಹಣವನ್ನ ಸಾಲವನ್ನ ಪಡ್ಕೊಂಡಿದ್ದ.
ಆ ಪಡ್ಕೊಂಡಿದ್ದ ವ್ಯಕ್ತಿ ಹತ್ರ ಇವನು ಹಿಂಸೆ ಕೊಟ್ಟು, ನೀನ್ ಹಣ ಕೊಡ್ಬೇಕು, ಇಲ್ಲ ಅಂದ್ರೆ ನಿನ್ ಮನೆಯನ್ನ ನಾನು ಜಪ್ತಿಗೆ ಇಡ್ತೀನಿ ಪಂಚಾಯಿತಿಗೆ ಅಂತ ಹೇಳಿ ಅವನ ಎದುರಿಸಿ, ನೀನ್ ಈಗ್ಲೇ ಹಣ ಕೊಟ್ಬಿಡು ನನ್ಗೆ ಅಂತ ಎದುರಿಸ್ತಾನೆ. ಕೊನೆಗೆ ಆ ವ್ಯಕ್ತಿ ಹಣ ತೀರ್ಸಕ್ಕಾಗದೆ ಯೋಚನೆ ಮಾಡ್ತಾನೆ, ಏನ್ ಮಾಡೋದು ಅಂತ. ಕೊನೆಗೆ ಹಣ ಹಣ ಏನ್ ಮಾಡಿದ್ರು ಅವ್ನು ತೀರ್ಸಕ್ಕಾಗಲ್ಲ. ಕೊನೆಗೆ ಈ ಶ್ರೀಮಂತನ ಮನೆಯ ಅರಳಿ ಮರ ಇದೆಯಲ್ಲ ತೋಟದಲ್ಲಿ, ಅಲ್ಲಿ ನಾನು ನೇಣು ಬಿಕ್ಕೊಂಡು ನಾನು ಆತ್ಮಹತ್ಯೆ ಮಾಡ್ಕೊಬಿಡ್ತೀನಿ ಅಂತ ಹೇಳಿ ಆ ರಾತ್ರಿ ಅವನು ಒಂದು ಹಗ್ಗವನ್ನ ತಗೊಂಡು ಆ ಶ್ರೀಮಂತನ ಮನೆಯ ಅರಳಿ ಮರದ ಹತ್ರ ಬರ್ತಾನೆ. ಬಂದು ಹಗ್ಗವನ್ನ ಹಾಕಿ ಇನ್ನೇನು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಮುಂದಾಗ್ತಾನೆ. ಅಷ್ಟರೊಳಗೆ ಒಂದು ದೀಪ ಸಂಚರಿಸ್ಕೊ ಬರ್ತಾ ಇರೋದನ್ನ ದೂರದಿಂದ ಅವನು ನೋಡ್ತಾನೆ. ಆ ದೀಪವನ್ನ ನೋಡಿ, ಅಯ್ಯೋ ಏನೋ ದೀಪ ಬರ್ತಾ ಇದೆಯಲ್ಲ, ಏನ್ ಆ ದೀಪ ಅಂತ ನೋಡಿ ಅವನು ಮೌನವಾಗಿ ಆ ಮರದ ಮೇಲೆ ಕೂತ್ಕೋತಾನೆ. ಆಗ ಆ ಶ್ರೀಮಂತ ವ್ಯಕ್ತಿ ಆ ದೀಪ ಹಿಡ್ಕೊ ಬರ್ತಾನೆ, ಮಣ್ಣನ್ನ ಅಗಿತಾನೆ, ಒಡವೆ ಇರೋದನ್ನ ನೋಡ್ಕೋತಾನೆ. ನೋಡ್ಕೊಂಡು, ಓ ನನ್ನ ಒಡವೆ ಸೇಫ್ ಆಗಿದೆ, ಚೆನ್ನಾಗಿದೆ, ನನ್ನ ಒಡವೆ ಇಲ್ಲೇ ಇದೆ ಅಂತ ಹೇಳಿ ಅವನು ವಾಪಸ್ ಹೊಟ್ಟೋಗ್ತಾನೆ. ಮೇಲಿಂದ ಈ ಬಡವ ನೋಡಿದ್ನಲ್ಲ, ಅವನು ಕೆಳಗಿಳಿದು ಆ ಚಿನ್ನವನ್ನೆಲ್ಲ ಎತ್ಕೊಂಡು, ಆ ಹಣವನ್ನೆಲ್ಲ ಎತ್ಕೊಂಡು ಅದನ್ನ ತಗೊಂಡೋಗಿ ಆ ಶ್ರೀಮಂತನಿಗೆ ಕೊಟ್ಟು ಸಾಲವನ್ನೆಲ್ಲ ತೀರ್ಸಿ, ಉಳಿದ ಹಣದಲ್ಲಿ ಇದ್ದ ಬಡವರಿಗೆಲ್ಲ ಹಣವನ್ನೆಲ್ಲ ಹಂಚ್ಬಿಟ್ಟು ಅವನು ಆ ನಿಶ್ಚಿಂತೆ ಆಗ್ತಾನೆ. ಆಗ ಮತ್ತೆ ಶ್ರೀಮಂತ ಬಂದು ರಾತ್ರಿ ಹೊತ್ತು ದೀಪ ಹಿಡ್ಕೊಂಡ್ ಬಂದು ಅಗದ್ ನೋಡ್ತಾನೆ, ಅಲ್ಲಿ ದುಡ್ಡು ಇರಲ್ಲ, ಹಣವೂ ಇರಲ್ಲ. ಹಂಗಾಗಿ ಅವನ್ ನಿರಾಸೆ ಆಗೋಗುತ್ತೆ, ಅಯ್ಯೋ ನನ್ ದುಡ್ಡು ಹೋಯ್ತು ಅಂತ ಅಲ್ಲೇ ಅವನು ಎದೆ ಹೊಡೆದು ಹೊಡೆದು ಅಲ್ಲೇ ಅವನು ಬಿದ್ದೋಗ್ತಾನೆ. ಹಂಗಾಗಿ ಮಕ್ಳೇ, ಈ ಕಥೆಯಿಂದ ನಿಮ್ಗೆ ಏನ್ ತಿಳಿತು? ನಾವು ಇನ್ನೊಬ್ಬರಿಗೆ ಸಹಾಯಕರಾಗಿ ಬದುಕ್ಬೇಕು. ದೀನದಲಿತರಿಗೆ, ಬಡವರಿಗೆ, ಕೈಲಾಗದಿದ್ದವ್ರಿಗೆ ನಾವು ಸಹಾಯ ಮಾಡ್ಬೇಕೇ ಹೊರತು ಅವರಿಂದ ಕಿತ್ಕೊಂಡು ತಿನ್ನುವಂತ ಬದುಕನ್ನ ನಾವು ಮಾಡಬಾರ್ದು. ಹಂಗಾಗಿ ಶ್ರೀಮಂತ ಏನಾದ ಕೊನೆಗೆ ಏನು ಇಲ್ಲದೆ ಅವನು ಎದೆ ಹೊಡ್ಕೊಂಡು ಸಾಯುವಂತ ಸ್ಥಿತಿಗೆ ಬಂದ ಮಕ್ಕಳೇ. ಹಂಗಾಗಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಮಕ್ಕಳೇ. ಇದನ್ನೆಲ್ಲ ನಿಮ್ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡು ನೀವು ಕೂಡ ಉಪಕಾರ ಭಾವನೆಯನ್ನ ಮೆರಿಬೇಕು ಮಕ್ಕಳೇ. ಆಯ್ತಾ ಮಕ್ಕಳೇ? ನಿಮ್ ಕತೆ ಅರ್ಥ ಆಯ್ತಾ? ಓಕೆ ಮಕ್ಕಳೇ, ಬಾಯ್.